ಸಮೀರ್ ದೂತ್, ನಾನೊಂದು ವಿಡಿಯೋ ನೋಡಿದೆ ಬ್ರೋ. ಆದ್ರೆ ನಿಮ್ ಸಪೋರ್ಟ್ ಆಗಿ ನಾವು ನಿಲ್ತೀವಿ, ನಿಮ್ ಜೊತೆ ಇರ್ತೀವಿ ಯಾವಾಗ್ಲೂ. ಯಾಕಂದ್ರೆ ನೀವು ಸೌಜನ್ಯಗೋಸ್ಕರ ನೀವು ಹೋರಾಡ್ತಾ ಇದೀರಲ್ಲ, ಆ ಹೆಣ್ಣು ಮಗಳು ಅವಳಿಗೆ ನ್ಯಾಯ ಸಿಗ್ಬೇಕಂತ ನೀವು ಇದ್ ಮಾಡ್ತಾ ಇದ್ರಲ್ಲ, ನಿಮ್ಗೋಸ್ಕರ ನಾವು ಸಪೋರ್ಟ್ ಆಗಿರ್ತೀವಿ. ಯಾರ್ಯಾರೋ ಅಂತಾರೆ ನಾಯಿಗಳು ಅಂದ್ರೆ, ನೀವು ಮುಸ್ಲಿಮ್ಸು, ನೀವೇನು ಇದ್ ಮಾಡೋದು, ನಮ್ ಧರ್ಮಸ್ಥಳದ್ದು ಮಸಿ ಬಳಿತಾ ಇದೀಯ, ಹಂಗೆ ಹಿಂಗೆ ಅಂತ. ದೇವಸ್ಥಾನ ಮಸಿ ಬಳಿತಾ ಇಲ್ಲ ರೀ. ಅವರು ಒಂದ್ ಹೆಣ್ಣು ಮಗಳನ್ನ ಸಾಯಿಸಿರೋದು, ಅದು ಎಂತ ಎಂತ ದೊಡ್ಡ ದೊಡ್ಡ ತಲೆಗಳೇ ಅವೆ. ಅದಕ್ಕೋಸ್ಕರ ಯಾರು ಅದು ಕೇಸ್ನೇ ಇದ್ ಮಾಡ್ತಾ ಇಲ್ಲ. ಅವ್ರಿಗೆ ನ್ಯಾಯ ಸಿಗ್ಲೇಬೇಕು. ಸೌಜನ್ಯಕ್ಕೆ ಸಿಕ್ಕೇ ಸಿಗುತ್ತೆ. ಸಿಗೋವರೆಗೂ ನಾವು ಸಮೀರ್ ದೂತ್ಗೆ ಸಪೋರ್ಟ್ ಆಗಿ ನಿಲ್ತೀವಿ, ನಿಮ್ ಜೊತೆ ಇರ್ತೀವಿ ಬ್ರೋ. ನಿಮ್ಗೆ ಏನಾಗೋಕ್ಕೂ ನಾವು ಬಿಡಲ್ಲ. ನಿಮ್ ಸಪೋರ್ಟ್ ಆಗಿ ನಿಲ್ತೀವಿ, ನಿಮ್ ಜೊತೆ ಇದ್ದೇ ಇರ್ತೀವಿ. ನಿಮ್ಗೋಸ್ಕರ ಎಷ್ಟೇ ಜನ ಆಗ್ಲಿ ಬಂದೇ ಬರ್ತೀವಿ. ನೀವೆಲ್ಲ ಯೂಟ್ಯೂಬರ್ಸು ಯಾರೇ ಆಗ್ಲಿ, ಇನ್ಸ್ಟಾಗ್ರಾಮಲ್ಲಿ ಆಗ್ಲಿ, ಎಲ್ಲ ನಿಮ್ ಜೊತೆ ಇರ್ತೀವಿ. ಯಾವ ರಾಜ್ಯದವರಾಗ್ಲಿ, ತೆಲುಗುವರಾಗ್ಲಿ, ತಮಿಳಾಗ್ಲಿ, ನಿಮ್ ಸಪೋರ್ಟ್ ಆಗಿ ಇದ್ದೇ ಇರ್ತೀವಿ. ನೀವೇನ್ ಹೆದರ್ಕೋಬೇಡಿ, ನಿಮ್ ಸಪೋರ್ಟ್ ಆಗಿ ನಾವು ನಿಲ್ತೀವಿ. ನಿಮ್ಗೇನು ಆಗೋಕ್ಕೂ ಬಿಡಲ್ಲ. ಸೌಜನ್ಯ ನ್ಯಾಯ ಸಿಗೋವರೆಗೂ ನಾವು ಹಿಂಗೆ ಹೋರಾಡೋಣ ಸೌಜನ್ಯಗೋಸ್ಕರ.